ಅಯ್ಯಯ್ಯೋ, ಹೇಳ್ಬೇಕು ತಾನೇ ಅಮ್ಮ, ನನಗೆ ಮಿಷಿನ್ ಕಂಟ್ರೋಲ್ ಬರಲ್ಲ ಸರ್ ಅಂತ. ಅಲ್ಲ ನೋಡಿ, ಹಿಂಗೆ ನೀವು ಕೈಯೆಲ್ಲನ ಗಾಯ ಮಾಡ್ಕೊಬಿಟ್ರಿ, ನೀಡ್ಲು ಸಿಕ್ಕಾಕೊಬಿಟ್ಟು. ಅಲ್ಲ, ನೀವು ಮಿಷಿನ್ ಕಂಟ್ರೋಲ್ ಬರಲಿಲ್ಲ ಅನ್ನೋರು ನೋಡಿ ಹೆಂಗೆ ನೀಡ್ಲು ಸಿಕ್ಕಾಕೊಬಿಟ್ಟಿದೆ.
ಅಲ್ಲ, ಹಿಂಗೊಂದು ಏಟ್ ಮುಟ್ಟಿರೆ ಜೋರಾಗೈತಲ್ಲ ಸಾ ಮಿಷಿನ್ನು. ಯಪ್ಪ, ಕೈಯಾಗ ಸೂಜಿ ಸಿಕ್ಕಾಬಿಟ್ಟೈತೆ ಸಾ. ಅಪ್ಪ, ಬೋಲಿಂಗ್ ಮುಟ್ತಿದಂಗೆ ಎಷ್ಟು ಜೋರಾಗಿ ಹೋಗುತ್ತೆ ಮಿಷಿನ್ನು.
ಹ್ಞೂನಮ್ಮ, ಅವು ತುಂಬ ಫಾಸ್ಟಾಗಿರ್ತವೆ, ಫಾಸ್ಟ್ ಮಿಷಿನ್ಗಳು ಅವೆಲ್ಲನ. ನೀವು ಹೇಳ್ಬೇಕು ತಾನೇ, ಸರ್ ನಾನು ಯಾವತ್ತೂ ಮಾಡಿಲ್ಲ ಗಾರ್ಮೆಂಟ್ಸಲ್ಲಿ ಟೈಲರ್ ಕೆಲಸನ, ನಾವು ಒಂದು ಸ್ವಲ್ಪ ದಿನ ಟ್ರೈನಿಂಗ್ ತಗೊಳ್ತೀವಿ ಸರ್ ಅಂತ ಹೇಳ್ಬೇಕು ತಾನೇ. ನೋಡಿ ಏನು ವ್ಯವಸ್ಥೆ ಮಾಡ್ಕೊಬಿಟ್ರಮ್ಮ ನೀವು. ಅಯ್ಯೋ ಶಿವನೇ, ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೆ ಏನು ಗತಿ?
ನನಗೆ ಅವ್ರ ಅಪ್ಪನ ಹೋಗ್ತವೆ ಎಂಬುದು ಗೊತ್ತಿಲ್ಲ ಸರ್. ಮಿಷಿನ್ ಹಿಂಗೆ ಕಾಲು ಹಿಂಗೆ ಇಕ್ತಟ್ಕೆ ಬರ್ನು ಹೋಗುತ್ತೆ ಎಂಬುದು ಗೊತ್ತಿಲ್ಲ. ಅದೇ ಮನೆ ತಗ ಹೊಲಿತಾರಲ್ಲ, ಕಾಲಾಗ ಹಿಂಗೆ ತುಳಿತಾರಲ್ಲ, ಹಂಗೆ ತುಳಿಯೋದು ಅಂತ ಅನ್ಕೊಂಡೆ ಸರ್. ಹ್ಞೂ, ನಾನು ಇಂಥ ಮಿಷಿನಾಗ ಯಾವತ್ತೂ ಮಾಡಿಲ್ಲ ಸರ್ ನಾನು. ಅಯ್ಯೋ ಶಿವನೇ, ಕೈಯಾಗ ಹಾಕ್ಕೊಂಡೈತೆ ಸರ್ ಈ ಸೂಜಿ.
ಹೋಗ್ರಿ, ಆ ನರ್ಸ್ ರೂಮಿಗೆ ಕರ್ಕೊಂಡು ಹೋಗ್ತಾರೆ. ಗಂಗಮ್ಮ, ಗಂಗಮ್ಮ, ಗೌರಿ, ಬನ್ರಮ್ಮ ಇಲ್ಲಿ.
ಸರ್, ಯಾಕೆ ಸರ್ ಕರೆದ್ರಾ?
ಬಾರಮ್ಮ, ಇವ್ರು ನೀಡ್ಲು ಸಿಕ್ಕಾಕಿಸ್ಕೊಂಡಿದ್ದಾರೆ ಕೈಗೆ, ಬ್ಲಡ್ ಬರ್ತಾ ಐತೆ. ಫಸ್ಟ್ ಇವ್ರು ನರ್ಸ್ ರೂಮಿಗೆ ಕರ್ಕೊಂಡು ಹೋಗ್ಬಾ.
ಅಯ್ಯೋ ಜಯಂಟಿ, ಅಯ್ಯೋ ಶಿವನೇ, ನಾನು ಹೇಳಿಲ್ವೇ ನಿನಗೆ ಮಿಷಿನ್ ತುಳಿಯಕ್ಕೆ ಬರಲ್ಲ ಕಣ್ಣಂಟಿ, ನಿನ್ನ ಮಿಷಿನ್ ಕಂಟ್ರೋಲ್ ಬರಲ್ಲ ದಿನ ಅಂತ ಹೇಳಿದ್ರೆ ನಾನು ಮಾಡ್ತೀನಿ ಸಾ ಮಾಡ್ತೀನಿ ಸಾ ಅಂತ ಕೂಕಂಡೆ. ಇವಾಗ ನೋಡು ಹೆಂಗಾಯ್ತು. ಏ ಏನು ಮಾಡಲೆ ನಾನು, ಮನೆ ತಾಗೆಲ್ಲ ತುಳಿತಾರಲ್ಲ ಅಂತ ಮಿಷಿನ್ನು ಅಂತ ಅನ್ಕಂಡೆ, ಇವು ಪವರ್ ಮಿಷಿನ್ ಅಂತೆ. ಹ್ಞೂ, ನನಗೆ ಹಿಂಗೆ ಕಾಲಿಂಗ್ ಇಕ್ತಿದಂಗೆ ಬರ್ರಮ್ಮಂಗೆ ಹೋಗ್ಬಿಡ್ತಂಗೆ ಮಿಷಿನ್ನು. ಹಾಂ, ಅಯ್ಯೋ ಶಿವನೇ, ನಾನು ನೋಡು ಇನ್ನು ಫಸ್ಟ್ನೇ ದಿನ ಅಂತ ಕೆಲಸ ಮಾಡ್ಕೊಂಡೆ.
ಇಲ್ಲಣಮ್ಮ, ನೀವು ಮಿಷಿನ್ ಕಂಟ್ರೋಲ್ ಬರಲಿಲ್ಲ ಅಂದರೆ ಫಸ್ಟ್ ಮಿಷಿನ್ ಕಂಟ್ರೋಲ್ ಕಲ್ತ್ಕೊಂಡು ಒಂದು 15 ದಿವಸ ಟ್ರೈನಿಂಗ್ ತೊಗೊಳ್ಳಿ. ಒಂದು 15 ದಿವಸ ಟ್ರೈನಿಂಗ್ ತೊಗೊಂಡು ಆಮೇಲೆ ನೀವು ಟೈಲರ್ ಆಗಿ ಇಲ್ಲಿಗೆ ಬನ್ನಿ, ಸರಿನಾ? ನಿಮ್ಮ ಮಿಷಿನ್ ಕಂಟ್ರೋಲೇ ಬರಲ್ಲ ಅಂದರೆ ನೀವು ಹೆಂಗೆ ಪ್ರೊಡಕ್ಷನ್ ಕೊಡ್ತೀರಾ? ನೀವೇನಂದ್ರೂ ನಾವು ಮಾಡ್ತೀವಿ ಸರ್ ಅಂತ ಹೇಳ್ಬಿಟ್ರಲ್ಲ, ಅದಕ್ಕೆ ನಾನು ನೀವು ಮಾಡ್ತೀರಾ, ಮಿಷಿನ್ ಕಂಟ್ರೋಲ್ ಬಂದರೆ ಹೆಂಗೂ ಹೇಳ್ಕೊಟ್ರೆ ಕಲಿಬೋದೇನೋ ಕೆಲಸನ ಅಂತ ಅಂದ್ಕೊಂಡೆ ನಾನು.
ಸರಿ, ಅವ್ರು ಯಾವತ್ತೂ ಮಾಡಿಲ್ಲ ಸರ್, ಗಾರ್ಮೆಂಟ್ಸಲ್ಲಿ ಇದೆ ಫಸ್ಟ್ ಟೈಮ್ ಅಂತ ಹೇಳ್ತಾ ಇದ್ರು. ನೀವು ಕರ್ಕೊಂಡೋಗಿ ಒಂದೇ ಸತಿ ಮಿಷಿನ್ ಮ್ಯಾಗ ಕುಂಡ್ರಿಸಿದ್ರೆ ಅವ್ರು ಹೆಂಗೆ ಮಾಡ್ತಾರೆ ಹೇಳಿ ಸರ್?
ನಮಗೇನಮ್ಮ ಗೊತ್ತು, ನಾನು ಮಾಡ್ತೀನಿ ಸರ್, ಮಿಷಿನ್ ಕಂಟ್ರೋಲ್ ಬರುತ್ತೆ ಅಂತ ಹೇಳ್ತಲ್ಲ ಅಯ್ಯಮ್ಮ, ಅದಕ್ಕೆ ನಾನು ಕರ್ಕೊಂಡೋಗಿ ಮಿಷಿನ್ ಮ್ಯಾಗ ಕುಂಡ್ರಿಸ್ದೆ, ಕಾಲರ್ ಫಿನಿಶಿಂಗ್ ಮಾಡಲಿ ಅಂತ ಹೇಳಿ.
ಯಾಕೆ ಏನಾಯ್ತೆ? ಯಾಕೆ ಸಾರ್ ಬೈತಾ ಇದ್ದಾರೆ ಜಯಂಟಿನ? ಏ ಅಲ್ಲೋಡು, ಅದು ಕೈಗೆ ನೀರು ಸಿಕ್ಕಾಕಬಿಟ್ಟಿದೆ ಬೆಳ್ಳಿಗೆ. ಹ್ಞೂ, ರಕ್ತ ಸೋರ್ತಾ ಐತೆ ಅವಾಗಿಂದನೂ. ಬಾ, ನರ್ಸ್ ರೂಮಿಗೆ ಕರ್ಕೊಂಡೋಗೋಣ. ಅಯ್ಯೋ ಶಿವನೇ, ಹೌದೇ? ಅಲ್ಲ, ಗಾರ್ಮೆಂಟ್ಸ್ನಾಗ ಯಾವತ್ತೂ ಮಾಡಿಲ್ಲ ಏನಿಲ್ಲ, ಆ ಮಿಷಿನ್ ಕಂಟ್ರೋಲೇ ಬರಲ್ಲ. ಹೋಗಿ ನಾನು ಟೈಲರ್ ಆಗಿ ನಾನು ಎಲ್ಲ ಕೆಲಸ ಮಾಡ್ತೀನಿ ಸಾ ಅಂತ ಕುಕ್ಕಂಡ್ರೆ ಹಿಂಗೆ ಮತ್ತೆ ಆಗೋದು. ಹ್ಞೂ, ಅಯ್ಯೋ ಶಿವನೇ, ಫಸ್ಟ್ನೇ ದಿನನೇ ಇವ ಅವಾಂತರ ಮಾಡ್ಕೊಂತೀವಿ ಜಯಂಟಿ. ಥೋ, ಯಾಕಾದ್ರೂ ಕರ್ಕೊಂಬಂದೋ ಏನೋ ಇವ ಅಂತೀನ.
ಫಸ್ಟ್ ಕರ್ಕೊಂಡೋಗ್ರಿ ಅವ್ರನ್ನ, ನರ್ಸ್ ರೂಮಿಗೆ ಕರ್ಕೊಂಡೋಗಿ.
ಸಾ ಸಾ ಸಿಕ್ಕಾಕೊಂಡೈತೆ ಸಾ.
ಒಂದಿಟ್ಟು ಬಟ್ಟೆ ಕೊಡ್ರಿ ಸರ್, ಯಾವ ಥರ ಒಂದಿಟ್ಟು ಹಿಂಗೆ ಸುತ್ಕ್ಯಂಪ್ನಿ.
ಇಲ್ಲೋಡಮ್ಮ, ಇಲ್ಲಿ ಫ್ಯಾಬ್ರಿಕ್ಕಿಗೆಲ್ಲನ ಹಿಂಗೆ ಗಲೀಜು ಮಾಡೋ ಹಾಗಿಲ್ಲ. ಫ್ಯಾಬ್ರಿಕ್ ಎಲ್ಲ ಇಲ್ಲಿ ತಗೊಂಡು ಹಂಗೆಲ್ಲನ ಕೈಗೆಲ್ಲ ಸುತ್ಕೊಳ್ಳೋ ಹಾಗಿಲ್ಲ. ಹೋಗ್ರಿ, ನರ್ಸ್ ರೂಮ್ಗೆ ಹೋಗಿ. ಬ್ಯಾಂಡೇಜ್ ಮಾಡ್ತಾರೆ, ಟಿಂಚರ್ ಹಾಕ್ಬಿಟ್ಟು ಬ್ಯಾಂಡೇಜ್ ಮಾಡ್ತಾರೆ, ನರ್ಸ್ ರೂಮ್ಗೆ ಹೋಗಿ.
ಇಲ್ಲ ಸರ್, ಮಾಡ್ತೀನಿ ಸರ್, ಇಲ್ಲಿಗೆ ಬರ್ತೀನಿ ಸರ್. ಹ್ಞೂ, ಮಾಡ್ತೀನಿ. ಅಯ್ಯೋ ಜಯಮ್ಮ ಒಂದೇ ದಿವಸಕ್ಕೆ ಉದ್ರಿಳು ಅಂತ ಊರಾಗೆಲ್ಲ ಆಡ್ಕೆಂತಾರೆ ಸಾ. ಹ್ಞೂ, ಮಾಡ್ತೀನಿ ಸರ್ ನಾನು.
ಫಸ್ಟು ಹೋಗೋದನ್ನ ಬ್ಯಾಂಡೇಜ್ ಮಾಡಿಸ್ಕೊಬರೋಗ್ರಮ್ಮ. ಬ್ಯಾಂಡೇಜ್ ಮಾಡಿಸ್ಕೊಂಬಂದು ಆಮೇಲೆ ಮಾಡುವಂತೆ ನಿನ್ನ ಕೆಲಸ, ಸರಿನಾ? ಬ್ಯಾಂಡೇಜ್ ಮಾಡಿಸ್ಕೊಬರೋಕೆ ಫಸ್ಟ್ ಹೋಗಿ.
ಜಯಂತಿ ಬಾ ಇಲ್ಲಿ, ಫ್ಯಾಬ್ರಿಕ್ಕಿಗೆಲ್ಲ ಆಗುತ್ತೆ. ಫ್ಯಾಬ್ರಿಕ್ಕಿಗಾದರೆ ಬೈತಾರೆ. ಹ್ಞೂ, ಬ್ಲಡ್ ಒಂದು ಇಷ್ಟ ಆದರೆ ಸಾಕು, ಹ್ಞೂ, ಬೈತಾರೆ ಅವರು. ಬಾ, ಹಂಗೆಲ್ಲ ನಾ ಬ್ಲಡ್ ಅದು ಇದು ಆಗಂಗಿಲ್ಲ ಇಲ್ಲಿ. ಬಾರಂಟಿ, ನರ್ಸುಮ್ಗೋನ. ಏ ತಿರ್ಗೆಲ್ಲ ಈ ಕೆಲ್ಸಕ್ಕೆ ತೆಗ್ದಾಕ್ತಾರೋ ಏನೋ ಮಂಗಾಗೈತಿ. ಹ್ಞೂ, ನನಗೆ ಸಾ ತೆಗ್ದಾಕ್ಬೇಡ್ರಿ ಸಾ ಕೆಲ್ಸಕ್ಕೆ, ನಾನು ಇಲ್ಲಿಗೆ ಬರ್ತೀನಿ ಸಾ. ಹ್ಞೂ, ನಮ್ಮೂರಾಗೆಲ್ಲ ಆಡ್ಕೆಂತಾರೆ, ಅಯ್ಯೋ ಜಯಮ್ಮ, ಬಿಲ್ಡಪ್ ಜಯಮ್ಮ ಓದ್ಲು, ಯಾಕನ ಗಾರ್ಮೆಂಟ್ಸ್ಗೆ ಬಿಟ್ಲು, ಒಂದೇ ದಿವಸಕ್ಕೆ ಉದ್ರಿಳು ಅಂತಾರೆ ಸಾ. ಹ್ಞೂ, ಮಾಡ್ತೀನಿ ಸಾ, ನಾನು ಮಾಡ್ತೀನಿ. ಥೋ, ತೆಗ್ದಾಕಲ್ಲ ಬಾ. ಹ್ಞೂ, ನಾವು ಹೇಳ್ತಾ ಇಲ್ವಾ, ಅವ್ರು ಹೇಳ್ತಿಲ್ವೇ, ಮಿಷಿನ್ ಕಂಟ್ರೋಲುನು ಮಿಷಿನ್ ಕಂಟ್ರೋಲುನು ಎಲ್ಲ ಕಲಿಸಿ ಒಂದು 15 ದಿವಸ ಟ್ರೈನಿಂಗ್ ಕೊಡ್ತಾರೆ. ಹ್ಞೂ, ಹೆಂಗೆ ಪೀಸು ಪ್ರೊಡಕ್ಷನ್ ಮಾಡಬೇಕು, ಏನು ಹೆಂಗೆ ಅಂತ ಹೇಳಿ ಒಂದು 15 ದಿವಸ ಟ್ರೈನಿಂಗ್ ಕೊಡ್ತಾರೆ. ಒಂದು 15 ದಿವಸ ಟ್ರೈನಿಂಗ್ ಆದಮೇಲೆ ಕರ್ಕೊಂಬರ್ತಾರೆ ಬಾ. ಹ್ಞೂ, ನಿನ್ನೇನು ಕೆಲಸದಿಂದ ತೆಗ್ಯಲ್ಲ, ಬಾರಂಟಿ.
ಹೋಗ್ರಮ್ಮ, ಹೋಗ್ರಿ, ಫಸ್ಟು ಹೋಗ್ರಿ. ಕೆಲಸದಿಂದ ಏನು ತೆಗಿಯಲ್ಲ, ಒಂದು 15 ದಿವಸ ಟ್ರೈನಿಂಗ್ ತಗೊಂಬರ್ರಿ.
ಇಲ್ಲ ಸಾ, ಮಾಡ್ತೀನಿ. ಹ್ಞೂ, ಮಾಡ್ತೀನಿ ಸಾ, ನನಗೆ ಬರುತ್ತೆ. ಒಂದೆರಡು ಸತಿ ಹಿಂಗೆ ತುಳಿಯೋವರೆಗೂ ಅಷ್ಟೇ ಸಾ, ಮಾಡ್ತೀನಿ ಸಾ ನಾನು. ಹ್ಞೂ, ನಮ್ಮೂರಾಗ ಏನಿಲ್ಲ, ಎಲ್ಲ ನಕ್ಬಿಡ್ತಾರೆ. ಲೊಸ್ಮಕ್ಕಂತ ಇದ್ದಾಳೆ ಸಾ ನಮ್ಮೂರಾಗೆ. ಅವಳು ಏನಿಲ್ಲ, ಜೇಕಯ್ಯ ಗಾರ್ಮೆಂಟ್ಸ್ಗಂತ ಹೋಗ್ತಿದ್ದೆ, ಯಾಕೆ ಅಲ್ಲಿ ಹೋಗಲ್ಲ ಅಂತ ಆಡ್ಕೊಂಡು ನಕ್ಬಿಡ್ತಾಳೆ, ಅದಕ್ಕಾಗಿ ಸಾ.
ಸೊ ಈ ಅಮ್ಮನ್ಗೆ ಹೇಳ್ತಾ ಇರೋದು ಅರ್ಥ ಆಗ್ತೈತಾ ಇಲ್ವಮ್ಮ? ಹಾಂ, ಹೇಳಮ್ಮ ನೀನನ್ನ. ಕರ್ಕೊಂಡೋಗ್ರಿ, ನಿಮ್ಮ ಭಾಷೆಗೆ ಹೇಳಿ. ನಿಮ್ಮೂರದ್ದೇ ಅಯ್ಯಮ್ಮಲ್ಲ, ನಿಮ್ಮ ಭಾಷೆಗೆ ಹೇಳಿ ಕರ್ಕೊಂಡೋಗಿ ಈ ಅಮ್ಮನ್ಗೆ. ಯಾರಲ್ಲಿ ಪೀಸ್ ಮೂವ್ ಮಾಡ್ರಿ, ಬೇಗ ಬೇಗ ಪೀಸ್ ಮೂವ್ ಮಾಡಬೇಕು.
ಅಲ್ಲ, ಈ ವೈ ನೋಡಿ ಕಪಾಲ ಒರ್ಸ್ದಂಗೆ ಒರೆಸ್ತಾನ ಹಂಗೇನಿ. ಪೀಸ್ ಮೂವ್ ಮಾಡ್ರಿ, ಪೀಸ್ ಮೂವ್ ಮಾಡ್ರಿ ಅಂತ ಒಯ್ ಒರ್ಸಾಡೋಕ್ಕೆ ನಾನು ಹಿಂಗೆ ಮಿಷಿನ್ ಹಿಂಗೆ ರಪ್ಪ ನಿಂಗೆ ಕಾಲಿಗೆ ಬಿಟ್ಟೆ, ಹಂಗೆ ಹೋಗಿ ಸೂಜಿ ಸಿಕ್ಕಾಬಿಡ್ತು. ಹ್ಞೂ, ಈ ಒಯ್ ಒರ್ಸಾಡೋಕ್ಕೆ ಮೂವ್ ಮಾಡ್ರಿ ಮೂವ್ ಮಾಡ್ರಿ ಅಂತ ಟೇಪ್ ಟೇಬಲ್ಲೇ ಬಡಿತಾನಲ್ಲೇ ಹಂಗೇನಿ. ಜಯಂಟೆ ಹೋಗತ್ತ. ಹ್ಞೂ, ನೀನು ಒಳ್ಳೆ ವ್ಯವಸ್ಥೆ. ನನಗೆ ಬರಲ್ಲ ಸಹ, ಎಲ್ಪರ್ ಕೆಲಸ ಮಾಡ್ತೀನಿ ಅಂತ ಇಲ್ಲಿಗೆ ನೋಡು, ಇಲ್ಲಿ ಪೀಸ ಹಿಂಗೆ ಮೂವ್ ಮಾಡೋ ಹಂಗೆ ಹಿಂಗೆ ಇಕ್ಕೆಬಕ. ಅದು ಇದು ಪೀಸ್ ಅದು ಜೋಡಿಸ್ಕೊಡಕ್ಕೂ ಯಾತ ನಾನು ಐರನ್ ಕೆಲ್ಸಕ್ಕೂ ಯಾತ್ಕನ ಬಿಡಾರು. ಹ್ಞೂ, ನೀನು ನೋಡು, ಒಂದೇ ಸತಿ ನಾನು ಮಾಡ್ತೀನಿ ಸ ಅಂತ ಕುಕ್ಕೊಂಡು ಎಂಥ ವ್ಯವಸ್ಥೆ ಮಾಡ್ಕೊಂಡೆ, ಕೈಗೆ ನೀಡ್ಲು ಸಿಕ್ಕಮ್ಮಂಗೆ ಮಾಡ್ಕೊಂಡಿದೀಯ. ಹ್ಞೂ, ನಿನಗೆ ಮಿಷಿನ್ ಕಂಟ್ರೋಲೇ ಬರಲ್ಲ. ನಮ್ಮಂಥವ್ರಿಗೆ ದಿನ ಕೆಲಸ ಮಾಡೋರಿಗೆ ಒಂದೊಂದ್ಸತಿ ಮಿಷಿನ್ ಕಂಟ್ರೋಲಿಗೆ ಬರಲ್ಲ. ನೀನಂತದ್ರಾಗೆ ಅಪರೂಪಕ್ಕೆ ಯಾವತ್ತು ಮಾಡ್ದಿಲ್ದ ಮಿಷಿನ್ ಮ್ಯಾಗ ಕುಕ್ಕೊಂಡು ಬರ್ರಮ್ಮಂಗೆ ಕಾಲು ಇಕ್ಕಿದೀಯಾ, ಅದಕ್ಕೆ ಹಿಂಗಾಗೈತಿ.
ನಾನು ಹೇಳ್ದೆ ನಿನಗೆ, ಹ್ಞೂ, ಏನಾನ ಒಂದು ಎಲ್ಪರ್ ಕೆಲಸ ಕೊಡ್ತಾರೆ ಕಣಮ್ಮ, ಇಲ್ಲಾಂದ್ರೆ ಆತನ ಓಡಾಡ್ಕೊಂಡು ಮಾಡೋ ಅಂತ ಕೆಲಸ ಮಾಡಮ್ಮ, ಪೀಸ್ಗಳು ಅವು ತೆಗ್ದಾಕೋದು ಎತ್ತಾಕೋದು ಏನಾನ ಒಂದು ಮಾಡಮ್ಮ ಅಂತ ಹೇಳಿರಿ. ಇಲ್ಲ ಸರ್, ನಾನು ಮಾಡ್ತೀನಿ ಸಾ ಅಂತ ಕುಕ್ಕಂಡೆ. ಹ್ಞೂ, ಇವಾಗ ನೋಡು, ಅವಯ್ಯ ಬಡ್ಕ ಮತ್ತೆ ನಿನಗೆ ಹೆದ್ರಿಕೆ ಆದಂಗೆ ಆಗ್ಬಿಟ್ಟೈತಿ. ಏ ಕತೆ ಕಿರ್ ಬರಸ್ದಂಗಾಗುತ್ತೆ ಅವಯ್ಯ ಅಂತೂನು. ಹ್ಞೂ, ಮೂವ್ ಮಾಡ್ರಮ್ಮ, ಮೂವ್ ಮಾಡ್ರಮ್ಮ ಅಂತ ಅಂದ್ಬಿಟ್ಟ. ನಾನು ಹಿಂಗೆ ಹಿಂಗೆ ಒಲಿಯನ ಅಂತ ಹಿಂಗೆ ಕೈ ಇಕ್ಕಿದ್ದೆ. ಮೂವ್ ಮಾಡ್ರಮ್ಮ ಅಂತ ಹಿಂಗೆ ಟೇಬಲ್ ಬಡ್ದ್ಬಿಟ್ಟ. ನನಗೊಂಥರ ನೀಟ್ ಬಿದ್ದಂಗೆ ಆಗ್ಬಿಡ್ತು. ಹಂಗೆ ಹಿಂಗೆ ಜೋರಾಗಿ ಹಿಂಗೆ ಓದ್ಬಿಟ್ಟೆ ಹೋಗ್ಬಿಡ್ತು. ಅಲ್ಲ, ವರ್ಷಾಡ್ತಾನಲ್ಲೇ ಇವಯ್ಯ, ಅದು ಯಾಕಂಗೆ ವರ್ಷಾಡ್ತಾವಿಲ್ಲ ಹಂಗೆ ಗಾರ್ಮೆಂಟ್ಸ್ನಾಗೆ? ಅಯ್ಯಯ್ಯಪ್ಪ, ಮೂವ್ ಮಾಡ್ರಿ, ಮೂವ್ ಮಾಡ್ರಿ ಅಂತ ವರ್ಷಾಡ್ತಾವ ಹಂಗೇನೆ. ಅಯ್ಯಯ್ಯೋ, ಗಂಟ್ಲ್ಯಾಕೆ ಊರು ಬರೋಣ ಹಂಗೇನೆ. ಅಯ್ಯಪ್ಪ, ಒಯ್ದಾಡ್ತಾವಲ್ಲ ಹಂಗೇನೆ. ಅಯ್ಯೋ, ಸೂಪರ್ವೈಸರ್ಗಳಂತೂ ಬಾಯೋ ಬಾಯ್ ನಾ ಮಾಡ್ತವೆ, ನರನೇ ಕಿತ್ಕೊಂಡು ಹೋತು ಹಂಗೆ ಒರೆಸ್ತಾವಲ್ಲೇ ತಾಯಿ ಇಲ್ಲಂತೂನು. ಅಯ್ಯಯ್ಯಪ್ಪ, ಹೇಳತ್ತ ಏ ಹಿಂಗೆ. ಅಯ್ಯ ಶಿವನಿ. ಮಾ ತಾಯಿ, ನೀನು ಬಾ, ದಿಮ್ನಾಗ ಹಿಡ್ಕ ಅದನ್ನ, ಕೈಯ ರಕ್ತ ಸೋರ್ದಂಗೆ ಹಿಂಗೆ ದಿಮ್ನಾಗ ಹಿಡ್ಕ. ಹ್ಞೂ, ಹಂಗೆ ಮತ್ತೆ ಇಲ್ಲಿ ಗಾರ್ಮೆಂಟ್ಸ್ಗಳಿಗೆ ಅರ್ಸಾಡೋದು ಜಯಂತಿ ಹಂಗೇನೆ. ಹ್ಞೂ, ಎಲ್ಲನ ಪೀಸ್ ಮೂವ್ ಮಾಡ್ಸಕ್ಕೆ ಎಲ್ಲ ಅರ್ಸಾಡ್ತಾರೆ ಇಲ್ಲಿ ಸೂಪರ್ವೈಸರ್ಗಳು. ಹ್ಞೂ, ಅದಕ್ಕೇನೆ ಹೆದ್ರಿಕೆ ಬೇಡ ನೀನು. ಸೊ ನಾನು ಯಾಕೆ ಹೆದ್ರಿಕೆ ಮನ? ಇದ್ಕಿದ್ದಂಗೆನೆ ಹಿಂಗೆ ಮೆಲ್ಲ ಕೊಲ್ಲಿಬೇಕಾದ್ರೆ ಹಿಂಗೆ ಅರ್ಸಾಡ್ತಾವಲ್ಲೇ ಹಿಂಗೇನೆ. ಅಯ್ಯಪ್ಪ ದೇವ್ರಿ. ಹಾಂ, ಹೇಳತ್ತ. ಅಯ್ಯಮ್ಮ, ಬೋಲ್ ಅರ್ಸಾಡ್ತಾರೆ. ಅದಕ್ಕೆ ಮತ್ತೆ ನೀವು ಹೇಳ್ತಿದ್ದಲ್ಲಿ ಹೆಂಗೆ ಅರ್ಸಾಡ್ತಾರಲ್ಲಿ ಅಂತಿದ್ದಿ. ಹ್ಞೂ, ಮತ್ತೆ ಹ್ಞೂ, ವರ್ಷ ಆಡ್ತಾರೆ ಅಂದ್ರಿ. ಏ, ಕೂಲಿ ಹೋಗಿ ತಗೋ ಹೇಳ್ತಾರಮ್ಮ. ಹ್ಞೂ ಅಂತಿದ್ದೆ ನೀನು. ಹ್ಞೂ, ನೋಡು ಇಲ್ಲಿ ಹೆಂಗೆ ಬೈತಾರೆ, ಯೋಟನ ಮಾಡು. ಅವರಂತೂ ಬೈತಿರ್ತಾರೆ. ಹ್ಞೂ, ನೀನು ಯೋಟ್ ಬದುಕು ಮಾಡಿರು ಕೆಲಸ ಆಗಿಲ್ಲ, ಪ್ರೊಡಕ್ಷನ್ ಆಗಿಲ್ಲ, ಪ್ರೊಡಕ್ಷನ್ ಆಗಿಲ್ಲ ಅಂತವೇ. ಹ್ಞೂ, ಸೂಪರ್ವೈಸರ್ಗಳು ಯೋಟನ ಮಾಡು. ಹ್ಞೂ, ನಾವು ಹೇಳಿರಿ, ಬೈತಾರ ಕಣಂಟಿ ಜಯಂತಿ ಅಲ್ಲಿ ಗಾರ್ಮೆಂಟ್ಸ್ನಾಗೆ ಅಂತ ಹೇಳಿರಿ. ಏ ಹೇಳು, ಕೂಲಿ ಹೋಗಿತ್ತಾಗೇನು ಬೈಯಲ್ವಿ? ಹ್ಞೂ, ಕೂಲಿ ಹೋಗಿತ್ತಾಗ ಬೈತಾರಮ್ಮ. ಅಚ್ಚುಕಟ್ಟಾಗಿ ಕಳೆ ತಕೊಳ್ರಿ, ಅಚ್ಚುಕಟ್ಟಾಗಿ ಹತ್ತಿ ಬಿಡಿಸ್ಕೊಳ್ರಿ, ಅಚ್ಚುಕಟ್ಟಾಗಿ ಹಸ್ರು ಬಿಡಿಸ್ಕೊಳ್ರಿ, ಅಚ್ಚುಕಟ್ಟಾಗೆಲ್ಲ ಮಾಡ್ರಿ, ಅಚ್ಚುಕಟ್ಟಾಗಿ ಹೊಲಕ್ಕೆ ಹೊಯ್ಕೊಳ್ರಿ ಅಂತ ಹೇಳ್ತಾರೆ. ಕೂಲಿ ಹೋಗಿತ್ತಾಗ ಹೇಳ್ತಾರಮ್ಮ ಅಂತಿದ್ದೆ. ನೋಡು, ಕೂಲಿ ಹೋಗಿತ್ತಾಗ ಒಂಥರ ಹೇಳ್ತಾರೆ, ಇಲ್ಲಿ ನೋಡಿ ಹೆಂಗೆ ಹೇಳ್ತಾರೆ, ಇಲ್ಲಿ ನೋಡಿ ಹಂಗೆ ಅರ್ಸಾಡ್ತಾರೆ, ನರನೇ ಕಿತ್ತು ಬಂದು ಅಮ್ಮಂಗೆ ಅರ್ಸಾಡ್ತಾರೆ ಹಂಗೇನೆ. ಹ್ಞೂ, ಹೆಂಗ ನರ ಎಲ್ಲ ಕಿತ್ಕೊಂಡು ಹಂಗೆ ಅರ್ಸ್ತಾರೆ ನೋಡು. ಹ್ಞೂ, ನಮ್ಮ ತಾಯಿ ಏನೋ ಒಳ್ಳೆ ಮಾತನಾಗ ಹೇಳ್ತಾರೆ ಅಲ್ಲಿ. ಇಲ್ಲೇ ನಂಗೆ ಕತ್ಗುಳ ದನಗಳ ಮೂವ್ ಮಾಡ್ರಿ, ನೀವು ಅಟ್ಕ ಅನ್ನ ತಿಂತೀರಾ, ಏನು ಮಾಡಕ್ ಬರ್ತೀರಾ ಅಂತಾನಲ್ಲೇ ಯಪ್ಪ ಹಂಗೇನೆ. ಅಯ್ಯೋ ದೇವ್ರಿ ಶಿವನೇ, ಅಯ್ಯಮ್ಮ ಅವ್ರು ಆಡ್ತಾ ಬೇಡಂತಾಯಿ, ಇಲ್ಲೇನು ಟೈಮ್ ಪಾಸಿ ಬರ್ತೀರಾ, ಟೈಮ್ ಪಾಸಿ ಬರ್ತೀರಾ ಅಂತಾನಲ್ಲೇ ಒಯ್ಯ. ಅಯ್ಯಮ್ಮನ ಪಾಪ ಹೊಲ್ದೊಲ್ದು ಹೊಲ್ದೊಲ್ದು ಬಿಸಾಕ್ತೈತೆ ಅಯ್ಯಮ್ಮ. ಹ್ಞೂ, ಗಂಟ್ಕೊಂದು 70-80 ಪೀಸ್ ಮಾಡ್ತೀನಿ ಕಣಂಟಿ, ನೋಡ ಒಯ್ಯ ಹಂಗೆ ಬೈತಾನೆ ಅಂತಿತ್ತಪ್ಪ ಅಯ್ಯಮ್ಮ. ಹ್ಞೂ, ಪಾಪ ಒಂದು ಕ್ಷಣ ಬಿಡ್ಬಿಲ್ದಂಗೆ ಹುಚ್ಚ ಒಯ್ಯಕ್ಕೆ ಹೋಗ್ದಂಗೆ ಹಂಗೇನೆ ಅಯ್ಯಮ್ಮ ಹೆಂಗೆ ಹೊಲ್ದೊಲ್ದೊಲ್ದೊಲ್ದು ಆಗ್ತೈತೆ ಹಂಗೆ ಜೋರಾಗಿ. ನೀನು ಟೈಮ್ ಪಾಸಿ ಬತ್ತೀಯಾ, ನೀನು ಟೈಮ್ ಪಾಸಿ ಬತ್ತೀಯಾ, ನೀನು ಮಂತಾಗಿರು ಅಂತಾನಲ್ಲೇ ಒಯ್ಯ. ಅಯ್ಯಪ್ಪ, ನನ್ನೇನೋ ನಂಗೆ ಬೈದ್ರೆ ನಾನು ಏನಿಲ್ಲಮ್ಮ ತಾಯಿ. ಅಯ್ಯಮ್ಮ ದೇವ್ರೆ, ಅಯ್ಯಮ್ಮನ ಹೆಂಗೆ ಬೈತಾನ ಅಯ್ಯಮ್ಮ ಸುಮ್ಕಾದ್ಲು. ಹ್ಞೂ, ಏ ಅವ್ರು ಆಲೆ ಬೈಸ್ಕೊಂಡು ಬೈಸ್ಕೊಂಡು ಒಂಥರ ಮಂಡಿಗೆ ಬಿದ್ದಿರ್ತಾರ, ಅವ್ರ ತಲೆ ಕೆಡಿಸ್ಕೊಂಬಲ್ಲ. ಅವ್ನು ಅರ್ಸಾಡೋದು ಅರ್ಸಾಡ್ತಿರ್ತಾನೆ, ನಾವು ಮಾಡೋದು ಮಾಡ್ತಿರ್ತೀವಿ ಅಂತ ಮಾಡ್ತಿರ್ತಾರೆ. ಹ್ಞೂ, ಬಾ ಹೋಗೋಣ. ತಿರ್ ನಮ್ಮನ್ನು ಬೈತಾನೆ, ನಮ್ಮ ತಗ ಬಂದು ಅರ್ಸಾಡ್ತಾನೆ, ಇಲ್ಲೇ ಮಾತಾಡ್ತಾ ಇಲ್ಲೇ ಅರ್ಧ ಟೈಮ್ ವೇಸ್ಟ್ ಮಾಡ್ತೀರಿ ನೀವು, ಪೀಸ್ ಪೆಂಡಿಂಗ್ ಆಗ್ತಾನಮ್ಮ, ಬಾ ಹೋಗೋಣ. ಹ್ಞೂ, ಅಲ್ಲಿ ನರ್ಸ್ ರೂಮ್ನಾಗ ಕರ್ಕೊಂಡು ಹೋಗ್ಬಿಡ್ತೀನಿ, ಅಲ್ಲಿ ಎಮ್ ಬ್ಯಾಂಡೇಜ್ ಮಾಡಿ ಒಂದು ಚೆನ್ನಾಗಿ ಅಲ್ಲಿ ಮನಿಕೊಂಡು ಬಾ ನರ್ಸ್ ರೂಮ್ನಾಗೆ. ಹ್ಞೂ, ಎಮ್ ಬ್ಯಾಂಡೇಜ್ ಮಾಡ್ತಾಳೆ ನರ್ಸ್ ಇದ್ದಾಳೆ.
ನೋಡಿದ್ರಲ್ಲ ವೀಕ್ಷಕರೇ, ಹಾಂ, ಈಗ ಜಯಂಟಿಗೆ ಒಂದೇ ದಿವಸಕ್ಕೆ ಏನು ಅವಾಂತರ ಮಾಡ್ಕೊಂಡ್ತು. ಆ ಗಾರ್ಮೆಂಟ್ಸಿಗೆ ಬಂದು ನಾನು ಮಾಡ್ದಿಲ್ಲದೇನಲ್ಲ, ಅಲ್ಲೇನು ಅಂತ ಬಂತು. ಹ್ಞೂ, ಬರಲ್ಲ ಕಣಮ್ಮ ನಿನಗೆ ಅಂತ ಹೇಳಿರೂ ಓ ಕೈ ಎಲ್ಲನ ನೀಡ್ಲು ಸುಚ್ಚಿಸ್ಕೊಂಡು ಎಲ್ಲನ ಇದು ನೋವು ಮಾಡ್ಕೊಂಡೈತಿ ಒಂದೇ ದಿವಸಕ್ಕೇನೆ. ಹಾಂ, ನೋಡು, ನಾವು ಬೈತಾರೆ ಕಣಂಟಿ ಅಂದರೆ ಏ ಬೈಯಲ್ವೇ, ಕೂಲಿ ಹೋಗಿತ್ತಾಗ ಬೈತಾರೆ ಎಂಬುದು. ಹ್ಞೂ, ಇವಾಗ ಹೇಳ್ತೈತಿ, ಅವಯ್ಯ ಹಂಗೆ ಹಂಗೆ ಆಡ್ತಾರೆ ಅಂತ ಹೇಳ್ತೈತಿ. ಹ್ಞೂ, ನೋಡ್ರಿ, ಬಂದು ಮಾಡಿರೇ ಗೊತ್ತಾಗೋದು ಗಾರ್ಮೆಂಟ್ಸಿನ ಕೆಲಸ. ನೀವು ಏನಾನ ಮಾಡಿರೋದು ಅನುಭವ ಇದ್ದರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.